Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಆ ವ್ಯಕ್ತಿ ನಿಮ್ಮನ್ನು ಮತ್ತೆ ಕಾಂಟ್ಯಾಕ್ಟ್ ಮಾಡ್ತಾರಾ, ಆ ಥರ ನೀವು ಅಂದ್ಕೊಂಡಿದ್ದೀರಾ? ಮತ್ತೆ ಅವ್ರು ನಿಮ್ಮ ಲೈಫ್ಗೆ ವಾಪಸ್ ಬರ್ತಾರಾ? ಆ ಥರ ಎಲ್ಲ ಕೇಳೋಣ. ಇದೊಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಪ್ರತಿದಿನ ತಪ್ಪದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, I am thankful to you. ಈಗ ಏನು ಬರುತ್ತೆ ನೋಡೋಣ. ಇದು ಎಲ್ರಿಗೂ ಅನ್ವಯಿಸುತ್ತೆ. Please universe, angels, guide me. ಆ ವ್ಯಕ್ತಿ ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಾ? ಅಥವಾ ಯಾರ್ಯಾರು ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ತುಂಬ ದಿವಸದಿಂದ ವೆಯ್ಟ್ ಮಾಡ್ತಾ ಇದ್ದೀರಾ ಆ ವ್ಯಕ್ತಿಗೆ, ಅವ್ರು ಮತ್ತೆ ನಿಮ್ಮ ಲೈಫಿಗೆ ಬರ್ಬೋದಾ ಅನ್ನೋದನ್ನು ಕೇಳೋಣ. ಇಲ್ಲೇನು ಹೇಳುತ್ತೆ ಕ್ಯಾಂಡಲ್ ವ್ಯಾಕ್ಸ್ ಡ್ರಾಪ್ಸ್ ನೋಡೋಣ. ಎಲ್ಲ ದೂರ ಹೋಗ್ತಾ ಇದೆ, ಆದರೆ ಮತ್ತೆ ಹತ್ರ ಬರ್ತಾ ಇದೆ, ಸೇರ್ತಾ ಇದೆ. ಇದೊಂದು ಸಾಧಾರಣವಾಗಿ ನಡೀತಾ ಇರುವಂಥ friendship or relationship. No ups and downs, no fighting, nothing. ಒಂದು ಫ್ರೆಂಡ್ಶಿಪ್ನಲ್ಲಿದ್ದೀರಾ, ಆಗಾಗ ಮೀಟ್ ಆಗ್ತೀರಾ, ಸಂತೋಷ ಇದೆ. ಆದರೆ ಇಬ್ಬರು ಏನೂ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ಆದರೆ ಪ್ರೀತಿ ಇದೆ ಒಬ್ರಿಗೊಬ್ರಿಗೆ. ಅತಿಯಾಗಿ ಏನೂ ಶೋ ಮಾಡ್ಕೋತಾ ಇಲ್ಲ ಇಬ್ರು. ಒಳಗೆ ಪ್ರೀತಿ ಇದ್ರೂ ಏನೂ ಹೇಳ್ಕೊತಾ ಇಲ್ಲ. ಆದರೆ ಯಾವಾಗ ಮೀಟ್ ಮಾಡ್ತೀವೋ ಆ ಥರ ಇಬ್ರಿಗೂ ಅನಿಸುತ್ತೆ. ಆದರೆ ಈಗೀಗ ಆ ವ್ಯಕ್ತಿನಲ್ಲಿ ನಿರುತ್ಸಾಹ ಗಮನಿಸ್ತಾ ಇದ್ದೀರಾ, ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ. ಒಂದೊಂದು ಸರಿ ನಿಮ್ಮನ್ನು ನೋಡಿದ್ರೂ ಹಲೋ ಹೇಳಿ ಏನೋ ಅರ್ಜೆಂಟ್ ಕೆಲಸ ಇದ್ದವ್ರ ಹಾಗೆ ಬೇಗ ಹೋಗ್ಬಿಡ್ತಾರೆ. ನೀವಾಗಿ ಫೋನ್ ಮಾಡಿದ್ರೆ ಎಷ್ಟೋ ಅಷ್ಟು ಮಾತು.
ಯಾವುದಕ್ಕೂ ಕಾರಣ ಹೇಳ್ತಾ ಇಲ್ಲ. ಯಾಕೆ ಹೀಗೆ ಆ ಥರ ನಿಮ್ಗೆ ಅನ್ನಿಸ್ತಾ ಇದೆ? ಅವ್ರ ಲೈಫಲ್ಲಿ ಬೇರೆ ಯಾರಾದರೂ ಇರಬಹುದಾ ಆ ಥರನೂ ನಿಮ್ಗೆ ಅನ್ನಿಸ್ತಾ ಇದೆ. ಸ್ಟ್ಯಾಗ್ನೆಂಟ್ ಎನರ್ಜಿ ಬರ್ತಾ ಇದೆ. ಯಾವ ರಿಯಾಕ್ಷನ್ ಇಲ್ಲ, ಆದರೆ ಫ್ರೆಂಡ್ಶಿಪ್ಪು ಕಟ್ಟಾಗಿಲ್ಲ. ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ಹೇಳಿದೆ. ಏನೋ ಹಳೆ ವಿಷಯ ನೆನೆಸ್ಕೋತಾ ಇರಬಹುದು ಅವರು. ಬೇಜಾರಿದೆ ಮನಸ್ಸಲ್ಲಿ. ಸದ್ಯದ ಪರಿಸ್ಥಿತಿನಲ್ಲಿ ಅಂದರೆ ಪ್ರೆಸೆಂಟ್ ಸಿಚುಯೇಷನ್ ಆಪರ್ಚುನಿಟೀಸ್ ಇದೆ, ಸಂತೋಷ ಇದೆ. ಆದರೆ ಆ ವ್ಯಕ್ತಿಗೆ ಅದೆಲ್ಲ ಬಿಟ್ಟು ಹಳೆ ನೆನಪುಗಳು ಆಗಾಗ ಬರ್ತಾ ಇದೆ. ಅದು ಕೆಲವರಲ್ಲಿ ಇರುತ್ತೆ. ಅತಿ ಸಂತೋಷ ಆದಾಗ ಮನಸ್ಸು ಆ ಹಿಂದಿನ ಡಿಸಪಾಯಿಂಟ್ಮೆಂಟ್ನ ನೆನೆಸ್ಕೊಳ್ಳುತ್ತೆ. ಅದನ್ನು ಬಿಟ್ಟು ಮುಂದೆ ಹೋಗಬೇಕು ಅಂತ ಎಷ್ಟು ಅಂದ್ಕೊಂಡ್ರು ಆ ಹಳೆ ನೆನಪುಗಳು ಬಂದು ಡಿಪ್ರೆಸ್ ಆಗೋದು, ನನ್ನ ಲೈಫಲ್ಲಿ ಇದೆಲ್ಲ ಯಾಕೆ ನಡೀತು ಅನ್ನೋ ಒಂದು ಮನಸ್ಸಿದೆ. ನಾನು ಏನಾದರೂ ತಪ್ಪು ಡಿಸಿಷನ್ ತೊಗೊಂಡಿದ್ದೀನಾ, ನನ್ನ ಟೈಮೆಲ್ಲ ಹಾಳಾಯಿತು, ಆ ಥರ ಏನೇನೋ ನೆಗೆಟಿವ್ ಥಾಟ್ಸ್ ಈಗೀಗ ಬರ್ತಾ ಇದೆ. ಈ ಥಾಟ್ಸ್ ಪ್ಯಾಟರ್ನ್ ಚೇಂಜ್ ಮಾಡ್ಕೋಬೇಕು. ಮುಂದೆ ಲೈಫ್ ಇದೆ, ಮನೇಲಿ ನನ್ನ ನಂಬಿದವರಿದ್ದಾರೆ, ನಿಮ್ಮ ಫ್ರೆಂಡ್ಶಿಪ್ ಇದೆ, ಇದನ್ನೆಲ್ಲ ಮರೆತು ಯಾಕೆ ಹಳೆ ನೆನಪುಗಳು ಬರ್ತಾ ಇದೆ ಆ ಥರ ತುಂಬ ಯೋಚಿಸ್ತಾರೆ ಇವರು. ಆ ಹಳೆ ಘಟನೆ ಅಥವಾ ಆ ಹಳೆ ವ್ಯಕ್ತಿನ ಮರೆಯೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಹಾಗೆ ಇಲ್ಲೊಂದು ಎನ್ಲೈಟನ್ಮೆಂಟ್ ಕಾಣ್ತಾ ಇದೆ. ಸ್ಪೀಡಲ್ಲಿ ಯೋಚನೆಗಳು ಹೋಗ್ತಾ ಇದ್ದಾಗ, ರೋಡ್ ಬಂಪ್ಸ್ ಸಿಕ್ಕಿದಾಗ ಸ್ಪೀಡ್ ತನಗೆ ತಾನೇ ಕಂಟ್ರೋಲ್ ಆಗುತ್ತೆ. ಹಾಗೆ ಈ ವ್ಯಕ್ತಿಗೆ ಬುದ್ಧಿ ಸರಿದಾರಿಗೆ ಬರ್ತಾ ಇದೆ. ಎದುರಿಗೆ ನಿಮ್ಮಂಥ ಒಳ್ಳೆ ಫ್ರೆಂಡ್ ಇದ್ದಾಗ ಪ್ರೆಸೆಂಟ್ ಸಿಚುಯೇಷನ್ ಎಂಜಾಯ್ ಮಾಡಬೇಕು. ಲೈಫಲ್ಲಿ ಆಪರ್ಚುನಿಟೀಸ್ ಬರುತ್ತೆ, ಅದನ್ನು ರೆಕಗ್ನೈಸ್ ಮಾಡಬೇಕು. ಆದರೆ ಮನುಷ್ಯನ ಸ್ವಭಾವ ಬಿಡಬೇಕಲ್ಲ, ಇಲ್ಲದನ್ನೇ ಬಯಸೋ ಭಾವನೆ. ಆದರೆ ಈಗೀಗ ಪ್ರೆಸೆಂಟ್ ಸಿಚುಯೇಷನಲ್ಲಿ ನಿಮ್ಮ ಫ್ರೆಂಡ್ಶಿಪ್ನಲ್ಲಿ ಖುಷಿಯಾಗಿದ್ದೀನಿ, ಸಂತೋಷ ಇದೆ, ಆ ಥರ ಅನ್ನಿಸ್ತಾ ಇದೆ. ನೀವು ನಿಮ್ಮ ನೆನಪು ಮನಸ್ಸಿಗೇನೋ ಖುಷಿ ಕೊಡುತ್ತೆ. ಆದ್ರೂ ಒಂದೊಂದು ಸರಿ ಹಿಂದಿನ ಆ ಒಂದು ಸಂಬಂಧದಲ್ಲಿ, ಆ ಒಂದು ರಿಲೇಷನ್ಶಿಪ್ನಲ್ಲಿ ಹೆಚ್ಚು ಸಂತೋಷ ಇತ್ತು ಆ ಥರ ಅನ್ನಿಸ್ತಾ ಇದೆ ಅವ್ರಿಗೆ. ಮನಸ್ಸು ಕಂಪ್ಯಾರಿಸನ್ ಮಾಡ್ಕೊಳ್ಳುತ್ತೆ. ಆದರೆ ಈಗೀಗ ಒಳ ಮನಸ್ಸು ತುಂಬ ಬುದ್ಧಿ ಹೇಳ್ತಾ ಇದೆ. Live in the present.
ಈಗ ಬಂದಿರೋದನ್ನ ಬಿಡಬೇಡ, ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು, ಆ ಥರ ಒಂದು ಮನಸ್ಸು ಬಂದಿದೆ ಅವ್ರಿಗೆ. ಈಗೀಗ ನಿಮ್ಮ ಮೇಲೆ ಕೇರಿಂಗ್ ಭಾವನೆ, ಪ್ರೀತಿ ಹೆಚ್ಚಾಗಿದೆ. ಇಷ್ಟು ದಿನ ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾಯಿದ್ರು, ಅವಾಯ್ಡ್ ಮಾಡ್ತಾಯಿದ್ರು. ನೀವು ಫೋನ್ ಮಾಡಿದಾಗೆಲ್ಲ ಎಷ್ಟೋ ಸರಿ ನಿಮ್ಮನ್ನು ಬ್ಲಾಕ್ ಮಾಡಿರೋದು ಉಂಟು. ಆದರೆ ಈಗೀಗ ನೀವು ಇಷ್ಟ ಆಗ್ತಾ ಇದ್ದೀರಾ. ಯಾವುದೋ ಇಲ್ಲದ ಒಂದು ಸಂತೋಷನ ಹುಡ್ಕೋದ್ ಬದಲು ಎದುರಿಗೆ ನೀವಿದ್ದೀರಾ, ನೀವು ಅವರನ್ನು ಇಷ್ಟಪಟ್ಟಿದ್ದೀರಾ, ನೀವು ಕಾಯ್ತಾ ಇದ್ದೀರಾ, ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ನಿಮ್ಮನ್ನು ಆ ವ್ಯಕ್ತಿ ಮತ್ತೆ ಕಾಂಟ್ಯಾಕ್ಟ್ ಮಾಡ್ತಾರಾ? ನಿಮ್ಮ ಜೀವನಕ್ಕೆ ಮತ್ತೆ ವಾಪಸ್ ಬರ್ತಾರಾ? ಆ ಥರ ನೀವು ಯೋಚನೆ ಮಾಡ್ತಾ ಇದ್ದೀರಾ. ನಾ ಹೇಳ್ದೆ, ಈಗೀಗ ಆ ವ್ಯಕ್ತಿಗೆ ನಿಮ್ಮ ನೆನಪಾಗ್ತಾ ಇದೆ, ನೀವು ಇಷ್ಟ ಆಗ್ತಾ ಇದ್ದೀರಾ. ಇಲ್ಲೊಂದು ಪಾಸಿಟಿವಿಟಿ ಇದೆ. ಮತ್ತೆ ನಿಮ್ಮ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗ್ಬೋದು, ನಿಮ್ಮ ರಿಲೇಶನ್ಶಿಪ್ ಮತ್ತೆ ರೀಕನ್ಸ್ಟ್ರಕ್ಟ್ ಆಗುತ್ತೆ. ಇಲ್ಲೊಂದು ಸ್ಟ್ರಾಂಗ್ ಫೌಂಡೇಶನ್ ಇದೆ. ನಿಧಾನವಾಗಿ ಆದ್ರೂ ನಿಮ್ಮ ಫ್ರೆಂಡ್ಶಿಪ್ ಮತ್ತೆ ಕಂಟಿನ್ಯೂ ಆಗುತ್ತೆ, ಮತ್ತೆ ಅವರು ನಿಮಗೆ ರೀಕನೆಕ್ಟ್ ಆಗ್ತಾರೆ ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Be happy always.